ಹಾಯ್ ಎಲ್ರಿಗೂ ನಮಸ್ತೆ. ನಿಮ್ಮ dream properties YouTube ಚಾನಲ್ಗೆ welcome ಮಾಡ್ತಿದ್ದೀವಿ. ನಾವು ಈ ದಿನ ಒಂದು ನಾಲ್ಕೂವರೆ ಎಕರೆ state highway ಇರುವಂಥ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ಒಳ್ಳೆ ಜಾಗ ಅಂತ ಹೇಳ್ಬೋದು, ಹಾಟ್ ಕೇಕ್ ಈ ಪ್ಲೇಸ್ ಅಂತ ಹೇಳ್ಬೋದು. ಲೊಕೇಶನ್ ವೈಸ್ ತೊಗೊಳೋದಾಗಲಿ, ತೋಟ ತೊಗೊಳೋದಾಗಲಿ ಎಲ್ಲ ಬೆಸ್ಟ್ ಆಗಿದೆ. ಮತ್ತು ನಿಮಗೆ state highway ಈ ಪ್ರಾಪರ್ಟಿ ಬರುತ್ತೆ. ಕಮರ್ಷಿಯಲ್ ಯೂಸ್ಗೆ ಈ ಪ್ರಾಪರ್ಟಿನ ನೀವು ತೊಗೋಬೋದು. ಹಾಗೆ ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿದೆ. ಹಾಗೆ ಒಂದು ಟೌನ್ಗೆ ಕೂಡ ಈ ಪ್ರಾಪರ್ಟಿ ಕೇವಲ ಒಂದು ಮುನ್ನೂರು ಮೀಟ್ರಲ್ಲಿ ಒಂದು ಟೌನ್ ಕೂಡ ಬರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ hassan ಜಿಲ್ಲೆ belur taluk ಬರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ತೊಂಬತ್ತೈದು ಲಕ್ಷ ಹೇಳ್ತಿದ್ದಾರೆ. ಟೌನ್ ಪ್ರಾಪರ್ಟಿ ಆಗಿರೋದ್ರಿಂದ ಅವರು ಈ ಪ್ರೈಸ್ನ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಫೇಸ್ ಟು ಫೇಸ್ ನಿಮಗೆ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಸೊ ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ, ಒಂದು ನಾಲ್ಕೂವರೆ ಐದು ಎಕರೆ ಕಮರ್ಷಿಯಲ್ ಯೂಸ್ಗೆ ನೋಡ್ತಿರೋರು ಈ ಪ್ರಾಪರ್ಟಿನ ತಗೋಬೋದು. ಹೊಸ ಪ್ರಾಪರ್ಟಿ ಜೊತೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.